Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವೂ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಅವರು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ನಡೆದು ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ನಿಮ್ಮ ಆಶೀರ್ವಾದದಲ್ಲಿ ಬೆಳೆಸುವಂತಾಗಲಿ ಹಾಗೂ ಅವರ ಮೇಲೆ ಎಲ್ಲರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. ಇತರರಿಗೆ ಅವರು ದೊಡ್ಡ ಸಾಕ್ಷಿಯಾಗಿ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಇವತ್ತಿನ ಸಂದೇಶ ಭಾಗವು ಕೂಡ ನಿನ್ನೆಯಿಂದ ಮುಂದುವರಿಯುವುದು. 10 ಆಜ್ಞೆಗಳಲ್ಲಿ 5ನೇ ಆಜ್ಞೆ ಭಾಗ 2. 10 ಆಜ್ಞೆಗಳಲ್ಲಿ 5ನೇ ಆಜ್ಞೆ ಭಾಗ 2, ತಂದೆ ತಾಯಿಗಳ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ 21ನೇ ಅಧ್ಯಾಯ 15ನೇ ವಚನ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಹೊಡೆದವನಿಗೆ ಮರಣ ಶಿಕ್ಷೆಯಾಗಬೇಕು. ಒಂದು ವೇಳೆ ತಂದೆ ತಾಯಿ ಎಂಥ ತಪ್ಪು ಮಾಡಿರ್ಬೋದು, ಅವರು ಎಂಥ ಅವರ ನಡೆ ನುಡಿ ಕ್ರಿಯೆಗಳು ಸರಿಯಿಲ್ಲದಿರ್ಬೋದು. ಇದನ್ನು ನಿನ್ನೆ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಒಂದು ವೇಳೆ ಮತ್ತು ಯೌವನ ಪ್ರಾಯದಲ್ಲಿ ಬಂದಾಗ ಅಥವಾ ಮದುವೆ ಆದ ಮೇಲೆ ಯಾವುದೇ ಒಂದು ಕಾರಣಕ್ಕಾಗಿ ಇವತ್ತು ತಂದೆ ತಾಯಿಗೆ ಹೊಡೆಯುವರು ಮಾಡುವವರು ಬಹಳ ಇದ್ದಾರೆ. ಅಂಥವರಿಗೆ ಸರಿಯಾಗಿ ದೇವರಿಂದಲೇ ಶಿಕ್ಷೆ ಬರ್ತದೆ. ತಂದೆ ತಾಯಿಯ ಪಾಪ ಅಂತ ಮಕ್ಕಳು ಒಂದಲ್ಲ ಒಂದು ರೀತಿಯಲ್ಲಿ ಮರಣ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅವರು ತಂದೆ ತಾಯಿ ಎಂಥ ಕೆಟ್ಟವರಾದರೂ ಕೂಡ ಅದಕ್ಕೆ ಮಕ್ಕಳಿಗೆ ಅವರಿಗೆ ತೀರ್ಪು ಕೊಡುವ ಅಧಿಕಾರ ಇಲ್ಲ. ಅದಕ್ಕೆ ದೇವರಿದ್ದಾನೆ. ತಂದೆ ತಾಯಿಯನ್ನು ಸನ್ಮಾನಿಸಬೇಕು, ಗೌರವಿಸಬೇಕು, ಚೆನ್ನಾಗಿ ನೋಡಿಕೊಳ್ಳಬೇಕು. ಅವರು ಸತ್ತಾಗ ಒಂದು ಸಮಾಧಿ ಮಾಡಿಬಿಡಬೇಕು. ಅವರು ಎಂಥದಕ್ಕಾದರೂ ತೀರ್ಪು ಕೊಡೋರು ದೇವರಿದ್ದಾನೆ, ಮಕ್ಕಳಿಗೆ ಅಧಿಕಾರ ಇಲ್ಲ. ಆದ್ದರಿಂದ ಬಹಳ ಎಚ್ಚರ. ಹಾಗೆ ಇವತ್ತು ಅನೇಕ ಮಕ್ಕಳು, ಯೌವನಸ್ಥ ಗಂಡು ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಮದುವೆ ಆಗಲಿಕ್ಕೆ ಮೊದಲು ಮದುವೆ ಆದಮೇಲೆಯೋ ನನಗೆ ದುಡ್ಡು ಕೊಡಲಿಲ್ಲ, ಆಸ್ತಿ ಕೊಡಲಿಲ್ಲ, ಪಾಸ್ತಿ ಕೊಡಲಿಲ್ಲ ಅಂತ ಹೇಳಿಕೊಂಡು ಈ ರೀತಿ ಶಿಕ್ಷೆ ಕೊಟ್ಟವರು ತಂದೆ ತಾಯಿಗಳೇ ಅನೇಕ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಆಮೇಲೆ ಅವರು ಸಂಸಾರಸ್ಥರಾದ ಮೇಲೆ ಅವರಿಗೆ ಹುಟ್ಟಿದ ಮಕ್ಕಳ ಮೇಲೆ ಕೂಡ ಈ ಪಾಪಗಳು ಬರುವಂಥ ಸಂದರ್ಭ ಇದೆ. ವಿಮೋಚನ ಕಾಂಡ 20ನೇ ಅಧ್ಯಾಯ 4ರಿಂದ 6, 34:7 ಓದುವಾಗ ಅಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಮುಂದಿನ ವಚನಕ್ಕೆ ಹೋಗೋಣ. ಹಾಗೆ ವಿಮೋಚನ ಕಾಂಡ 21:17ನೇ ವಚನ.
ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣ ಶಿಕ್ಷೆಯಾಗಬೇಕು. ಹೊಡೆಯುವುದು ಮಾತ್ರವಲ್ಲ, ದೂಷಿಸುವುದು, ಬಾಯಿಗೆ ಬಂದಾಗೆ ಬೈಯೋದು, ಕೆಟ್ಟ ಕೆಟ್ಟ ಮಾತುಗಳಿಂದ ಅವರನ್ನು ಬೇಸರಗೊಳಿಸೋದು, ಕಣ್ಣೀರು ಹಾಕಿಸುವರು, ಅವರಿಗೂ ಕೂಡ ಶಿಕ್ಷೆ ಇದೆ. ಹೊಡೆಯೋದು ಮಾತ್ರವಲ್ಲ, ಕಣ್ಣೀರು ಹಾಕಿಸ್ಬಾರ್ದು, ದೂಷಣೆ ಮಾಡಬಾರ್ದು. ಅವರಿಗೆ ಏನು ಮಾಡಬೇಕಂದ್ರೆ ಶಾಂತಿ ಸಮಾಧಾನದಲ್ಲಿ ಹೇಳಬೇಕು. ಕೇಳದಿದ್ದರೆ ಅವರ ಪಾಡಿಗೆ ಅವರನ್ನು ಬಿಡಬೇಕಾಗ್ತದೆ. ಇಲ್ಲದಿದ್ದರೆ ಅದಕ್ಕೂ ಕೂಡ ಅಲ್ಲಿ ಮರಣ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಅಂತ ಮಕ್ಕಳು ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯಾಜಕಕಾಂಡ 19ನೇ ಅಧ್ಯಾಯ 3ನೇ ವಚನ. ಪ್ರತಿಯೊಬ್ಬನು ತನ್ನ ತಾಯಿ ತಂದೆಗಳ ವಿಷಯದಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ಪ್ರತಿಯೊಬ್ಬನು ತಾಯಿ ತಂದೆಗಳ ವಿಷಯದಲ್ಲಿ ಭಯ, ಭಕ್ತಿ, ಪ್ರೀತಿ. ಹಿಂದೆ ಹೇಳಿದಾಗೆ ಯಾವುದೇ ರೀತಿಗೂ ಅವರಿಗೆ ಶಿಕ್ಷೆ ಕೊಡುವ ಅಧಿಕಾರವಿಲ್ಲ. ದೇವರಿಗೆ ನಾವು ಹೆದರಿ ನಡೆಯುವುದಾದರೆ ತಂದೆ ತಾಯಿ ಕೂಡ ನಾವು ಹೆದರಿ ಭಯ ಭಕ್ತಿಯಿಂದ ನಾವು ನಡೆಸಿಕೊಂಡು ಅವರನ್ನು ಹೋಗಬೇಕು. ನಾನು ನೇಮಿಸಿರುವ ಸಬ್ಬತ್ತು ದಿನಗಳನ್ನು ಆಚರಿಸಬೇಕು. ನಾನು ನಿಮ್ಮ ದೇವರಾದ ಯೆಹೋವನು. ದೇವರ ಮೇಲೆ ನಮಗೆ ಭಯ ಭಕ್ತಿ ಇದ್ದರೆ ಸಬ್ಬತ್ತು ದಿವಸವನ್ನು ನಾವು ಬಹಳ ಪರಿಶುದ್ಧವಾಗಿ ಆಚರಿಸುತ್ತೇವೆ. ಅದೇ ರೀತಿ ತಂದೆ ತಾಯಿಗಳ ಮೇಲೆ ಕೂಡ ನಮಗೆ ಪ್ರೀತಿ ಗೌರವ ಇದ್ದರೆ ಅದೇ ಒಂದು ಪರಿಶುದ್ಧತೆಯಲ್ಲಿ ನಾವು ತಂದೆ ತಾಯಿಗಳನ್ನು ಕೂಡ ನಡೆಸಿಕೊಳ್ಳಬೇಕಾಗ್ತದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯಾಜಕ ಕಾಂಡ 20ನೇ ಅಧ್ಯಾಯ 9ನೇ ವಚನಕ್ಕೆ ಹೋಗೋಣ. ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣಶಿಕ್ಷೆಯಾಗಬೇಕು. ತಂದೆ ತಾಯಿಗಳನ್ನು ದೂಷಿಸಿದರಿಂದ ಅವನಿಗೆ ಸಂಭವಿಸಿದ ಮರಣ ಶಿಕ್ಷೆಗೆ ಅವನೇ ಕಾರಣ. ನೋಡಿ, ಇಲ್ಲಿ ಕೂಡ ಅದೇ ಬರೆಯಲ್ಪಟ್ಟಿದೆ. ಹೊಡೆಯೋದು ಬಡಿಯೋದು ಮಾತ್ರ ಅಲ್ಲ, ಅವರನ್ನು ದೂಷಿಸಿದರೆ, ಅವರ ತಪ್ಪುಗಳನ್ನು ಅವರಿಗೆ ಹೇಳಿಕೊಂಡು ಬಯಸಿದರೆ, ಕಣ್ಣೀರು ಹಾಕಿಸಿದರೆ ಅಂಥವರಿಗೆ ಮರಣ ಶಿಕ್ಷೆ. ಆದರೆ ಆ ಮರಣ ಶಿಕ್ಷೆಗೆ ಆ ಅಂಥ ಮಕ್ಕಳೇ ಕಾರಣ ಹೊರತು ಅದು ದೇವರಿಂದ ಬರುವಂಥದ್ದಲ್ಲ. ಕಾರಣ ತಂದೆ ತಾಯಿಗಳನ್ನು ಕಣ್ಣೀರು ಹಾಕಿಸುವಂಥದ್ದು, ದೂಷಣೆ ಹಾಕುವಂಥದ್ದು. ಅವರು ಏನೇ ತಪ್ಪು ಮಾಡಲಿ, ಏನೇ ಆಗಲಿ, ಮಕ್ಕಳಿಗೆ ತೀರ್ಪು ಕೊಡುವ ಅಧಿಕಾರ ಇಲ್ಲ. ಪ್ರೀತಿಯಿಂದ ನೋಡಬೇಕು, ಸನ್ಮಾನಿಸಬೇಕು, ಗೌರವಿಸಬೇಕು. ಒಂದು ವೇಳೆ ಹೆಂಡತಿಯರು ಚಾಡಿ ಹೇಳಿದರೂ ಕೂಡ ಶಿಕ್ಷೆ ಕೊಡೋಕ್ಕೆ ಹೋಗಬಾರ್ದು. ಬಹಳ ಎಚ್ಚರ. ಇವತ್ತು ಅನೇಕ ಮಕ್ಕಳು ಮದುವೆ ಆದಮೇಲೆ ಹೆಂಡತಿಯ ಮಾತು ಕಟ್ಟಿಕೊಂಡು ತಂದೆ ತಾಯಿನ ಸರಿಯಾಗಿ ನೋಡುವುದಿಲ್ಲ, ಅವರಿಗೆ ಆಸ್ಪತ್ರೆಗೆ ತೋರಿಸೋದಿಲ್ಲ, ಬಟ್ಟೆ ಕೊಡೋದಿಲ್ಲ, ಸೈಡಿಗೆ ತಳ್ಳಿಬಿಡ್ತಾರೆ, ಬೈತಾರೆ, ಕಣ್ಣೀರು ಹಾಕಿಸ್ತಾರೆ. ಇವರು ಕಣ್ಣೀರಲ್ಲಿ ಕೈ ತೊಳಿಬೇಕಾಗ್ತದೆ. ಅಂಥ ಶಿಕ್ಷೆಗೆ ಮಕ್ಕಳೇ ಕಾರಣ. ಅದು ಮಾತ್ರವಲ್ಲ, ಅವರಿಗೆ ಹುಟ್ಟಿದಂಥ ಮಕ್ಕಳ ಮೇಲೆ ಕೂಡ ಈ ಪಾಪ ಬರುವಂಥ ಸಂದರ್ಭ ಇದೆ. ಆದ್ದರಿಂದ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶಕಾಂಡ 27ನೇ ಅಧ್ಯಾಯ 16ನೇ ವಚನ.
ಲೇವಿಯರು ತಂದೆ ತಾಯಿಗಳನ್ನು ಅವಮಾನ ಪಡಿಸಿದವರು ಶಾಪಗ್ರಸ್ತರು ಎನ್ನಲಾಗಿ ಜನರೆಲ್ಲರೂ ಹೌದು ಅನ್ನಬೇಕು. ನೋಡಿ, ಒಂದು ವೇಳೆ ಇಂಥ ಮಕ್ಕಳು ಏನಾದರೂ ತಂದೆ ತಾಯಿಗಳನ್ನು ಅವಮಾನ ಪಡಿಸಿದರೆ, ಹೊಡೆದರೆ, ದೂಷಣೆ ಮಾಡಿದರೆ, ಶಿಕ್ಷೆ ಕೊಟ್ಟರೆ ಅವರು ಶಾಪಗ್ರಸ್ತರು. ಅದಕ್ಕೆ ನೋಡಿ, ಇವತ್ತು ಆ ಮಕ್ಕಳಿಗೆ ಆ ರೀತಿ ಕಷ್ಟ ಬಂದಿದೆ ಅಂತ ಯಾರಾದರೂ ಹೇಳಿದರೆ ಆಗ ಗೊತ್ತಿದ್ದವರು ಒಪ್ಪಿಕೊಳ್ಳಬೇಕಂತೆ. ಹೌದು, ಅವನು ತಂದೆ ತಾಯಿಯನ್ನು ಈ ರೀತಿ ಅವಮಾನ ಮಾಡಿದ, ಹೊಡೆದ, ಬಡಿದ, ಹೆಂಡತಿಯ ಮಾತನ್ನು ಕೇಳಿಕೊಂಡು ಅಥವಾ ಆಸ್ತಿ ಪಾಸ್ತಿಗಾಗಿ ಇವತ್ತು ತಂದೆ ತಾಯಿಗಳಿಗೆ ಇಂಥ ಒಂದು ಶಿಕ್ಷೆಯನ್ನು ಕೊಟ್ಟ, ಆದ್ದರಿಂದ ಅವನು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನೆ ಅಂತ ಹೇಳುವಾಗ ಬೇರೆಲ್ಲರೂ ಹೌದು, ಅವನು ಕಾರಣ ಏನಾಗಿದ್ದಾನೆ, ದೇವರ ದೃಷ್ಟಿಯಲ್ಲಿ ಶಾಪಗ್ರಸ್ತರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ್ದರಿಂದ ಯೌವನಸ್ಥರಾದಂಥ ನನ್ನ ಸಹೋದರರೇ, ಬಹಳ ಎಚ್ಚರವಿರಬೇಕು ತಂದೆ ತಾಯಿಗಳ ವಿಷಯದಲ್ಲಿ. ಇದು ಯಾರೇ ಆಗಲಿ, ಮಾನವ ಕುಲಕ್ಕೆ ಸರ್ವ ಸೃಷ್ಟಿಕರ್ತನಾದಂಥ ದೇವರು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಜಾತಿಗೆ ಈ ಜಾತಿಗೆ ಅಂತ ಒಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೆ ಪರಮಾತ್ಮನ ಭಗವಂತನ ಮಾತು, ಸರ್ವೇಶ್ವರ ಪರಮೇಶ್ವರನ ಮಾತು, ಸಾಕ್ಷಾತ್ ಪರಬ್ರಹ್ಮನ ಮಾತು, ಶ್ರೀಮನ್ನಾರಾಯಣನ ಮಾತಾಗಿದೆ, ಯೇಸು ಕ್ರಿಸ್ತನ ಮಾತು ಆಗಿದೆ, ಯೆಹೋವನ ಮಾತು ಆಗಿದೆ. ದೇವರು ಒಬ್ಬನೇ ಮಾನವ ಕುಲಗಳಿಗಿದ್ದಿರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. 1 ಸಮುವೇಲ 2ನೇ ಅಧ್ಯಾಯ 22ರಿಂದ 25. 1 ಸಮುವೇಲ 2:22ರಿಂದ 25. ಬಹು ವೃದ್ಧನಾದ ಏಲಿಯು ತನ್ನ ಮಕ್ಕಳು ಎಲ್ಲ ಇಸ್ರಾಯೇಲರಲ್ಲಿ ನಡೆಸುತ್ತಿರುವುದನ್ನು, ಅವರು ದೇವದರ್ಶನದ ಗುಡಾರದ ಬಾಗಿಲಿನಲ್ಲಿ ಸೇವೆ ಮಾಡುವ ಸ್ತ್ರೀಯರೊಡನೆ ಸಂಭವಿಸುವುದನ್ನು ಕೇಳಿ ಅವರಿಗೆ, ಎಲ್ಲ ಜನರಿಂದಲೂ ನಿಮ್ಮ ದುಷ್ಕೃತ್ಯಗಳನ್ನು ಕೇಳುತ್ತಿರುತ್ತೇನೆ, ಯಾಕೆ ಹೀಗೆ ಮಾಡುತ್ತೀರಿ ನನ್ನ ಮಕ್ಕಳೇ, ಹೀಗೆ ಮಾಡಬಾರದು. ನೀವು ಯೆಹೋವನ ಜನರನ್ನು ದುರ್ಮಾರ್ಗಕ್ಕೆ ಎಳೆಯುವರಾಗಿದ್ದೀರೆಂದು ಕೇಳಿದ್ದೇನೆ, ಇದು ಒಳ್ಳೆಯದಲ್ಲ. ಮನುಷ್ಯನು ಮನುಷ್ಯನಿಗೆ ಅಪರಾಧ ಮಾಡಿದರೆ ದೇವರು ಮಧ್ಯಸ್ಥಿಕೆಯನ್ನು ವಹಿಸುವನು. ಮನುಷ್ಯನು ಯೆಹೋವನಿಗೆ ಅಪರಾಧ ಮಾಡಿದರೆ ವಹಿಸುವರಾರು ಎಂದು ಎಚ್ಚರಿಸಿದರು. ಅವರು ತಮ್ಮ ತಂದೆಯ ಮಾತಿಗೆ ಕಿವಿ ಕೊಡಲಿಲ್ಲ. ಯೆಹೋವನು ಅವರನ್ನು ಸಾಯಿಸಬೇಕೆಂದಿದ್ದನಷ್ಟೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನೋಡುವಾಗ ಏಲಿ ಎಂಬ ಒಂದು ಪ್ರವಾದಿ, ಅವನಿಗೆ 2 ಗಂಡು ಮಕ್ಕಳು. ಅವರು ಇಸ್ರಾಯೇಲರ ಹೆಂಗಸರನ್ನು ಕೆಡಿಸ್ತಾ ಇದ್ರು. ಆಗ ಏಲಿಗೆ ಇಸ್ರಾಯೇಲರಲ್ಲಿ ಬಂದು ವಿಷಯವನ್ನು ತಿಳಿಸಿದ್ದಾರೆ. ಆವಾಗ ಈ ಏಲಿ ಪ್ರವಾದಿಯು ಮಕ್ಕಳಿಗೆ ಬುದ್ಧಿವಾದ ಹೇಳುವಾಗ ಇಲ್ಲ, ಅವರ ಮಾತನ್ನು ಕೇಳಲಿಲ್ಲ.
ಆಗ ತಂದೆ ಏನು ಹೇಳ್ತಾ ಇದ್ದ, ಆಗ ದೇವರಿಗೆ ಏನಾಯ್ತಲ್ಲಿ, ಈ ಮಕ್ಕಳನ್ನು ನಾನು ಕೊಂದೇ ಕೊಲ್ತೇನೆ ಅಂತ ಅನ್ನುವಂಥ ಒಂದು ತೀರ್ಮಾನಕ್ಕೆ ದೇವರು ಬರುತ್ತಾರೆ. ಕಾರಣ ಅವರ ಕೆಟ್ಟ ಕೆಲಸಗಳನ್ನು ತಂದೆ ಬುದ್ಧಿವಾದ ಹೇಳುವಾಗ ಅವರಲ್ಲಿ ಕೇಳದವರಾದರು. ದೇವರನ ಹಾಗೆ ಹಾಗೆ 32ರಿಂದ 34ನೇ ವಚನ ನೋಡ್ಕೊಳ್ಳೋಣ. 1 ಸಮುವೇಲ 2:32ರಿಂದ 34. ನಿನ್ನ ವೈರಿಯು ನನ್ನ ಮಂದಿರದಲ್ಲಿ ಸೇವೆ ಮಾಡುವುದನ್ನು ನೋಡುವಿ. ಇಸ್ರಾಯೇಲರಿಗೆ ಸರ್ವ ಶುಭವನ್ನು ದಯಪಾಲಿಸುವೆನು. ಆದರೆ ನಿನ್ನ ಮನೆಯಲ್ಲಿ ಯಾರು ಪೂರ್ಣಾಯುಷವನ್ನು ಮುಟ್ಟುವುದೇ ಇಲ್ಲ. ನಾನು ನನ್ನ ಸಾನ್ನಿಧ್ಯ ಸೇವೆಯಿಂದ ತೆಗೆದುಹಾಕದೆ ಒಬ್ಬನನ್ನಾದರೂ ಉಳಿಸಿದರೆ ಅವನು ನಿನ್ನ ಕನ್ನಡಿಗೂ ಮನೋವ್ಯಥೆಗೂ ಕಾರಣನಾಗುವನು. ನಿನ್ನ ಸಂತಾನದವರೆಲ್ಲರೂ ಕತ್ತಿಯಿಂದ ಸಂಹೃತರಾಗುವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದೆಲ್ಲ ನೆರವೇರುವುದೆಂಬುದಕ್ಕೆ ನಿನ್ನ ಮಕ್ಕಳಾದ ಹೊಪ್ನಿ ಫೀನೆಹಾಸನು ಒಂದೇ ದಿವಸದಲ್ಲಿ ಸಾಯುವುದೇ ಗುರುತಾಗಿರುವುದು. ನೋಡಿ, ಸಮುವೇಲನ ಮುಖಾಂತರ ದೇವರವನಿಗೆ ಹೇಳ್ತಾರೆ, ನಿನ್ನ ಸೇವೆಯಿಂದ ಕಿತ್ತು ನಾನು ಅವರನ್ನು ಏನು ಮಾಡ್ತೇನೆ, ಬೇರೆಯವರಿಗೆ ಕೊಡ್ತೇನೆ, ನಿನ್ನ ಎರಡು ಮಕ್ಕಳು ಕೂಡ ಸಾಯ್ತಾರೆ ಎಂಬುದಾಗಿ ದೇವರು ಸಮುವೇಲನ ಮುಖಾಂತರ ಇಲ್ಲಿ ತಂದೆಯನ್ನ ಏಲಿಯನ ಎಚ್ಚರಿಸ್ತಾರೆ. ಕಾರಣ ಮಕ್ಕಳು ದೇವರ ಮಾತನ್ನ, ತಂದೆಯ ಮಾತನ್ನ ಕೇಳಲಿಲ್ಲ. ಹಾಗೆ ಇದಕ್ಕೆ 4ನೇ ಅಧ್ಯಾಯ 17ನೇ ವಚನವನ್ನು ನಾವು ಓದಿಕೊಳ್ಳೋಣ. ಇಸ್ರಾಯೇಲರು ಫಿಲಿಷ್ಟಿಯರಿಗೆ ಬೆನ್ನು ತೋರಿಸಿದರು, ಮಹಾ ಸಂಸಾರವಾಯಿತು. ನಿನ್ನ ಇಬ್ಬರು ಮಕ್ಕಳಾದ ಹೊಪ್ನಿ ಫೀನೆಹಾಸರು ಸತ್ತರು. ದೇವರ ಮಂಜೂಷವು ಶತ್ರುವಶವಾಯಿತೆಂದು ತಿಳಿಸಿದನು. ಒಬ್ಬನು ಬಂದು ಏಲಿಗೆ ಹೇಳ್ತಾನೆ, ಫಿಲಿಷ್ಟಿಯರು ಗೆದ್ದರು, ಇಸ್ರಾಯೇಲರು ಯುದ್ಧದಲ್ಲಿ ಸೋತು ಹೋದರು. ಏಲಿಯ ಪ್ರವಾದಿಗೆ ನಿನ್ನ ಮಕ್ಕಳು ಇಬ್ಬರು ಸತ್ತು ಹೋದರು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಮೊದಲಿಂದ ನಾವು ನೋಡ್ತಾ ಇದ್ದೇವೆ, ಅವರು ಇಸ್ರಾಯೇಲ್ ಸ್ತ್ರೀಯರನ್ನು ಕೆಡಿಸಿದಾಗ ತಂದೆ ಬುದ್ಧಿವಾದ ಹೇಳಿದಾಗ ಮಾತನ್ನ ಕೇಳಲಿಲ್ಲ. ಕಡೆಗೆ ಏನಾಯಿತು? ದೇವರಿಗೆ ಒಂದಾಯ್ತು, ಇವರನ್ನು ನಾನು ಕೊಂದೇ ಕೊಳ್ಳುವೇನು ಎಂಬುದಾಗಿ. ಇಲ್ಲಿ ನೋಡುವಾಗ ವೈರಿಗಳಿಗೆ ಅವರನ್ನು ಒಪ್ಪಿಸಿಕೊಟ್ಟು ಯುದ್ಧದಲ್ಲಿ ಆ ಪ್ರವಾದಿಯ ಎರಡು ಮಕ್ಕಳು ಕೂಡ ಸತ್ತು ಹೋದರು. ಕಾರಣ ಯೌವನಸ್ಥ ಮಕ್ಕಳಿಗೆ ತಂದೆಯಂದಿರು ಬುದ್ಧಿವಾದ ಹೇಳಿದಾಗ ಆ ಬುದ್ಧಿವಾದವನ್ನು ಕೇಳದೆ ಹೋದರೆ ಶಿಕ್ಷೆಯನ್ನು ಅನುಭವಿಸುವುದು ಖಂಡಿತವಾಗಿಯೂ. ಒಂದು ವೇಳೆ ತಂದೆ ತಾಯಿಗಳು ಬುದ್ಧಿ ಹೇಳದೆ ಹೋದರೆ ಅದು ಕೂಡ ತಪ್ಪಾಗ್ತದೆ ತಂದೆ ತಾಯಂದಿರದ್ದು. ಒಂದು ವೇಳೆ ತಂದೆ ತಾಯಂದಿರು, ಅದರಲ್ಲಿ ವಿಶೇಷವಾಗಿ ತಂದೆಯಂದಿರು ಯೌವನಸ್ಥ ಮಕ್ಕಳಿಗೆ ಒಳ್ಳೆ ಬುದ್ಧಿವಾದವನ್ನು ಹೇಳಲೇಬೇಕು, ದೇವರ ವಿಷಯವನ್ನು ತಿಳಿಸಲೇಬೇಕು. ಕೇಳಿ ನಡ್ಕೊಂಡ್ರೆ ಅವರು ಆಶೀರ್ವಾದವನ್ನು ಹೊಂದುವರು. ಒಂದು ವೇಳೆ ಚಿಕ್ಕ ಮಕ್ಕಳಾಗ್ದಾಗ ಕೇಳ್ತಾರೆ, ಯೌವನ ಪ್ರಾಯಕ್ಕೆ ಬಂದಾಗ ಒಂದೊಂದು ಮಕ್ಕಳು ತಂದೆ ತಾಯಿಗಳ ಒಳ್ಳೆ ಮಾತನ್ನು ಕೇಳುವುದೇ ಇಲ್ಲ. ಅವರ ಸ್ನೇಹಿತರು ಗರ್ವ ಅಹಂಕಾರದಲ್ಲಿ ಅವರು ನಡೀತಾರೆ, ಏನಾಗ್ತದೆ ನೋಡೋಣ ಅಂತೇಳಿ ಸ್ವಲ್ಪ ದಿವಸ ಆಮೇಲೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರು ಶಿಕ್ಷೆಯನ್ನು ಅನುಭವಿಸಲೇಬೇಕು.
ಅವರ ಗರ್ವ ಅಹಂಕಾರಕ್ಕೆ ಕಾರಣ ಅದುವೇ. ನಾವು ಯಾಕೋಬನ ಪತ್ರಿಕೆಯಲ್ಲಿ ಮತ್ತು ಪೇತ್ರನ ಪತ್ರಿಕೆಯಲ್ಲಿ ಓದ್ತೇವೆ, ದೇವರು ಗರ್ವ ಅಹಂಕಾರಿಗಳನ್ನು ಎದುರಿಸುತ್ತಾನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಪ್ರಸಂಗಿ 12ನೇ ಅಧ್ಯಾಯ 1ನೇ ವಚನದಲ್ಲಿ ಕೂಡ ನಾವು ಓದಿಕೊಳ್ಳಬಹುದು, ನಿನ್ನ ಕಷ್ಟದ ದಿವಸಗಳು ಸಮೀಪಿಸುವುದರ ಒಳಗಾಗಿ ನಿನ್ನ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸದೇ ಇರಬೇಡ. ಯೌವನ ಪ್ರಾಯ ಅಂದರೆ ವಿಶೇಷವಾಗಿ ಅಂದಾಜು ಒಂದು 18 ವರ್ಷದ ಮೇಲ್ಪಟ್ಟು, ಬೈಬಲಲ್ಲಿ 20 ವರ್ಷದ ಮೇಲ್ಪಟ್ಟು ನಮಗೆ ದೇವರ ವಾಕ್ಯ ತಿಳಿಸಲ್ಪಡುತ್ತದೆ. ದೇವರ ಮತ್ತು ತಂದೆ ತಾಯಿಗಳ ಒಳ್ಳೆ ಮಾತು ಕೇಳಿ ವಿಧೇಯರಾಗದ ಹೋದರೆ ಶಿಕ್ಷೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇದು ಯೌವನ ಪ್ರಾಯದಲ್ಲಿ ಬಹಳ ಎಚ್ಚರವಾಗಿರಿ. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಗೌರವಿಸಬೇಕು ಎಂಬ ವಾಕ್ಯಕ್ಕೆ ಈ ವಿಷಯಗಳು ಎಲ್ಲವೂ ಅಲ್ಲಿ ಕಾರಣರಾಗ್ತವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದೇ ಪ್ರಸಂಗಿ 12:7ರಲ್ಲಿ ಓದುವಾಗ, ನಮ್ಮ ಆತ್ಮವು ಜೀವವು ಪರಲೋಕದಿಂದ ಬಂತು, ಅದು ವಾಪಸ್ಸು ಪರಲೋಕಕ್ಕೆ ಹೋಗುವುದಕ್ಕಿಂತ ಮೊದಲು ಹೋಗಲು, ಅದಕ್ಕಿಂತ ಮೊದಲು ಅಂದರೆ ನಮ್ಮ ಜೀವಿತ ಕಾಲದಲ್ಲಿಯೇ ದೇವರು ನಮಗೆ ದರ್ಶನವನ್ನು ಕೊಟ್ಟ ಮೇಲೆ ದೇವರ ಮಾತಿಗೂ ತಂದೆ ತಾಯಿಗಳ ಮಾತಿಗೂ ಎಲ್ಲ ಹಿರಿಯರ ಒಳ್ಳೆ ಮಾತಿಗೂ ವಿಧೇಯರಾಗಿ ನಾವು ಭೂಲೋಕದ ಜೀವನವನ್ನು ಅಂತ್ಯಗೊಳಿಸುವುದಕ್ಕಿಂತ ಮೊದಲು ನಮ್ಮ ಆತ್ಮ ಪರಲೋಕಕ್ಕೆ ಹೋಗಲು ಬೇಕಾದಂಥ ಪರಿಶುದ್ಧತೆಯಲ್ಲೇ ನಾವು ಈ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಬೇಕಾಗ್ತದೆ. ಹಾಗಾದರೆ ಮಾತ್ರ ನಮ್ಮ ಜೀವಿತ ಪರಲೋಕಕ್ಕೆ ಹೋಗ್ತದೆ. ಇಲ್ಲದಿದ್ದರೆ ಏನೇ ಮಾಡಿದರೂ ಖಂಡಿತವಾಗಿ ಹೋಗುವುದೇ ಇಲ್ಲ. ಅದಕ್ಕೆ ನಮ್ಮ ಆತ್ಮ ಪರಲೋಕದಿಂದ ಬಂತು, ವಾಪಸ್ಸು ದೇವರ ಬಳಿಗೆ ಹೋಗಬೇಕು, ಅದರ ಒಳಗಾಗಿ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸದಿರಬೇಡ ಎಂಬುದಾಗಿ. ಹಾಗೆ ಒಂದು ಸಮಯದಲ್ಲಿ ನಾನು ಕೂಡ ಯೌವನ ಪ್ರಾಯದಲ್ಲಿ ನಮ್ಮ ಹಿರಿಯರ ಮಾತನ್ನು, ತಾಯಿಯ ಮಾತನ್ನು ಕೇಳದೆ ಗರ್ವ ಅಹಂಕಾರದಲ್ಲಿ ನಡೆದೆ ನನ್ನ ಸಹೋದರರೇ. ಆದ್ದರಿಂದ ಕಡೆಗೆ ನಾನು ಅದನ್ನು ಬಹಳ ಅನುಭವಿಸಿದೆ. 3 ಸಲ ನನ್ನನ್ನು ಆತ್ಮಕ್ಕೆ ಮರಣಕ್ಕೆ ನನ್ನನ್ನು ತೆಗೆದುಕೊಂಡು ಹೋಯಿತು. ಹಿಂದಿನ ಸಾಕ್ಷಿಯನ್ನು ನೀವು ಕೇಳಿರಬಹುದು, ಅಥವಾ ಇದರಲ್ಲಿ ಸ್ವಲ್ಪದಲ್ಲಿ ನಾನು ಮುಗಿಸ್ತೇನೆ. ನನ್ನನ್ನು 3 ಸಲ ಮರಣಕ್ಕೆ ತಗೊಂಡು ಹೋಯಿತು. ಹಿರಿಯರು ಬಹಳ ಬುದ್ಧಿ ಹೇಳಿದರು, ಕೇಳಿಲ್ಲ. ತಾಯಿ ಬುದ್ಧಿವಾದ ಹೇಳಿದರು, ಬಹಳ ಹತ್ತರು, ಕೇಳಿಲ್ಲ. ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವನಾದರೆ ದೇವರು ಇವತ್ತು ನನ್ನನ್ನು ಪ್ರೀತಿಯಲ್ಲಿ ಆ ಮರಣದಿಂದ ಎಬ್ಬಿಸಿ ಇವತ್ತು ಸಾಕ್ಷ್ಯನಾಗಿ ಬೋಧಕನನ್ನಾಗಿಯೂ ದೇವರು ಮಾರ್ಪಡಿಸಿದ್ದಾರೆ. ನಾನು ಬುದ್ಧಿವಂತನಾಗಿ ಇವತ್ತು ಬೋಧನೆ ಮಾಡ್ತಾ ಇಲ್ಲ, ಸಾಕ್ಷಿ ಹೇಳ್ತಾ ಇಲ್ಲ. ದೇವರು ನನ್ನ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ನಾನು ಇವತ್ತು ಕೊಂಡಾಡುವನಾಗಿದ್ದೇನೆ. ಯೂಟ್ಯೂಬ್ ಮೂಲಕ ನಿಮಗೂ ಕೂಡ ನಾನು ತಿಳಿಸುವನಾಗಿದ್ದೇನೆ. ಆದ್ದರಿಂದ ನನ್ನ ಯೌವನಸ್ಥ ಸಹೋದರರೇ, ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಈಗ ಮುಂದಿನ ವಚನಕ್ಕೆ ಹೋಗೋಣ.
2 ಸಮುವೇಲ 18:9. 2 ಸಮುವೇಲ 18:9. ಅಬ್ಷಾಲೋಮನು ದಾವೀದನ ಸೇವಕನಿಗೆ ಸಿಕ್ಕಿದನು. ಹೇಗೆಂದರೆ ಅವನು ಹತ್ತಿದ ಹೇಸರ ಕತ್ತೆಯು ಒಂದು ದೊಡ್ಡ ಏಲಾ ಮರದ ಕೆಳಗೆ ಹಾದು ಹೋಗುವಾಗ ಅವನ ತಲೆಯು ನಿಬಿಡವಾದ ಅದರ ಕೊಂಬೆಗಳಲ್ಲಿ ಸಿಕ್ಕಿಕೊಂಡಿತು. ಹೇಸರ ಕತ್ತೆಯು ಅವನ ಕೆಳಗಿನಿಂದ ಓಡಿ ಹೋಯಿತು. ಅವನು ಭೂಮಿಗೂ ಆಕಾಶಕ್ಕೂ ಮಧ್ಯದಲ್ಲಿ ನೇತಾಡುವವನಾಗಿದ್ದನು. ದಾವೀದನನ್ನು ದೇವರು ಅರಸನನ್ನಾಗಿ ಆರಿಸಿಕೊಂಡರು. ಅವನ ಮಗ ಅಬ್ಷಾಲೋಮನು ಏನು ಮಾಡ್ದ? ಅರಸನು ಅಷ್ಟೊತ್ತೆ ಅವನಿಗೊಬ್ಬ ಅಲ್ಲಿ ಅವನ ಸ್ನೇಹಿತ ಚಾಡಿ ಹೇಳಿದ, ನೀನು ನಿನ್ನ ತಂದೆಯನ್ನು ಕೊಂದು ಬಿಡು, ಆಗ ನೀನು ಅರಸನಾಗ್ತೀಯ ಎಂಬುದಾಗಿ. ಇನ್ನೊಂದು ಸ್ನೇಹಿತನ ಚಾಡಿ ಮಾತನ್ನು ಕೇಳಿ ತಂದೆಯನ್ನು ಕೊಲ್ಲಕ್ಕೆ ಇವನು ಹೋಗ್ತಾ ಇದ್ದಾನೆ. ಕತ್ತೆಯ ಮೇಲೆ ಹತ್ತಿಕೊಂಡು, ಅಂದರೆ ಅಬ್ಷಾಲೋಮನು ಸ್ವಂತ ತಂದೆ ದಾವೀದನನ್ನು ಹಾಗೆ ಓಡ್ತಾ ಇರುವಾಗ ಎರಡು ಮರದ ಕೊಂಬೆಯ ಒಳಗೆ ಇವನ ತಲೆಯು ಸಿಕ್ಕಿ ಹಾಕೊಳ್ತದೆ. ಕತ್ತೆ ಮುಂದೆ ಓಡಾಡ್ತಲೇ ಇರ್ತದೆ, ಇವನ ಶವ ಅಲ್ಲಿ ತೂಗಾಡ್ತಾ ಇರ್ತದೆ ನೇಣು ಹಾಕಿದ ಹಾಗೆ. ನೋಡಿ, ಇನ್ನೊಬ್ಬರ ಮಾತನ್ನು ಕೇಳಿಕೊಂಡು ತಂದೆಯನ್ನು ಕೊಲ್ಲಕ್ಕೆ ಹೋಗಿ ಕಾರಣ ಏನಾಯಿತು? ಅವನ ಶವ ಮರದಲ್ಲಿ ತೂಕ ಹಾಕಿದಾಗೆ ಆಯಿತು. ಇದು ಇವತ್ತು ಕೂಡ ಅನೇಕ ರೀತಿಯಲ್ಲಿ ನಡೀತಾ ಇದೆ. ತಂದೆ ತಾಯಿಗಳು ಇದ್ದ ಹಾಗೆ ಮಕ್ಕಳ ಹೆಣದ ಶವವನ್ನು ನೋಡಬೇಕಾಗ್ತದೆ. ಅದೇ ತಂದೆ ಶವದ ಮಕ್ಕಳ ಶವವನ್ನು ನೋಡಬೇಕಾಗ್ತದೆ. ಕಾರಣ ತಂದೆ ತಾಯಿಗಳಿಗೆ ಬಗೆದಂಥ ದ್ರೋಹ. ಇನ್ನೊಬ್ಬರ ಮಾತುಗಳನ್ನು ಕೂಡ ಕೇಳಿ ತಂದೆ ತಾಯಿಗೆ ಯಾವಾಗಲೂ ಶಿಕ್ಷೆ ಕೊಡೋಕ್ಕೆ ಹೋಗಬಾರದು, ಬಹಳ ಎಚ್ಚರವಾಗಿರಬೇಕು. ಅದರಲ್ಲಿ 14 ಮತ್ತು 15ನೇ ವಚನ ನೋಡಿಕೊಳ್ಳೋಣ. 2 ಸಮುವೇಲ 18, 14, 15. ಆಗ ಯೋವಾಬನು ಇಲ್ಲಿ ನಿಂತು ತಡ ಮಾಡುವುದೇಕೆ ಎಂದು ಹೇಳಿ ಕೂಡಲೇ ಕೈಯಲ್ಲಿ 3 ಈಟಿಗಳನ್ನು ತೆಗೆದುಕೊಂಡು ಹೋಗಿ ಅಬ್ಷಾಲೋಮನ ಎದೆಗೆ ತಿವಿದನು. ಅವನು ಇನ್ನೂ ಜೀವದಿಂದ ಮರದಲ್ಲಿ ನೇತನಾಡುತ್ತಿರುವಾಗಲೇ ಯೋವಾಬನ ಆಯುಧಗಳನ್ನು ಹೊರುವ 10 ಮಂದಿ ಯೌವನಸ್ಥರು ಬಂದು ಅವನನ್ನು ಕೊಂದು ಹಾಕಿದರು. ನೋಡಿ, ಮರದಲ್ಲಿ ನೇತಲಾಡ್ತಾ ಇದ್ರೆ ಅವನು ಸಾಯಲಿಲ್ಲ. ಆವಾಗ ದಾವೀದನ ಪರವಾಗಿ ಇದ್ದವರು ಈಟಿಯಲ್ಲಿ ತಗೊಂಡು ಹೋಗಿ ನೇತಲಾಡುತ್ತಾ ಇದ್ದವನು ಜೀವದಲ್ಲಿದ್ದ ಅಬ್ಷಾಲೋಮ ಅವನಿಗೆ ಈಟಿಯಲ್ಲೇ ತಿವಿದರು. ಇಂಥವನು ಬದುಕಬಾರದು, ಇವನನ್ನು ಕೊಂದೇ ಕೊಳ್ಳೋಣ ಎಂಬುದಾಗಿ. ನೋಡಿ, ದೇವರು ಯಾವ ರೀತಿ ಶಿಕ್ಷೆಯನ್ನು ಕೊಟ್ಟರು. ಮರದಲ್ಲಿ ನೇತಾಡ್ತಾ ಇದ್ದಾನೆ, ಸತ್ತಿಲ್ಲ. ಆವಾಗ ಅವನ ವಿರೋಧಿಗಳು ತಂದೆಗೆ ಹೀಗೆ ಮಾಡಿದ್ನಲ್ಲಪ್ಪ ಇವನು, ತಂದೆ ಕೊಳ್ಳಕ್ಕೆ ಹೋಗ್ತಾ ಇದ್ನಲ್ಲಪ್ಪ ಇವನು ಅಂತೇಳಿ ಈಟಿಯಿಂದಲೇ ಅಲ್ಲಿಗೆ ಚುಚ್ಚಿ ಅವನನ್ನು ಕೊಂದರು. ಇದು ನೋಡಿ ಬರುವಂಥ ದ್ರೋಹ, ತಂದೆ ತಾಯಿಗೆ ದ್ರೋಹ ಮಾಡಿದಾಗ ಯಾವ ರೀತಿ ಸಾಯ್ತಾರೆ ಎಂಬುದಾಗಿ ಗೊತ್ತಿಲ್ಲ. ಹಾಗೆ ಇದರಲ್ಲೇ 2 ಸಮುವೇಲ 18:19ರಿಂದ 32ರವರೆಗೆ ಓದುವಾಗ ದಾವೀದನ ಮಗ ಅಲ್ಲಿಗೆ ಸತ್ತ, ಅಬ್ಷಾಲೋಮನು ತಂದೆಗೆ ವಿರೋಧವಾದುದರಿಂದ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಬಹಳ ಎಚ್ಚರವಾಗಿರಬೇಕು. ತಂದೆ ತಾಯಿ ಏನೇ ಇರ್ಬೋದು, ಸನ್ಮಾನಿಸಬೇಕು, ಗೌರವಿಸಬೇಕು ಅವರಿಗೆ. ಅವರು ತಪ್ಪು ಮಾಡಿದರು, ನಡೆ ನುಡಿಗಳು ಸರಿ ಇಲ್ಲದಿದ್ದರು, ಅವರ ಕ್ರಿಯೆಗಳು ಸರಿ ಇಲ್ಲದಿದ್ದರು, ನಾವು ಅವರಿಗೆ ಶಿಕ್ಷೆ ಕೊಡುವ ಅಧಿಕಾರ ಇಲ್ಲ. ಅದು ದೇವರಿಗೆ ಬಿಟ್ಟಂಥ ವಿಚಾರ. ನಾವು ಅವರಿಗೆ ಗೌರವಿಸಬೇಕು, ಸನ್ಮಾನಿಸಬೇಕು. ಸತ್ತಾಗೊಂದು ಪ್ರೀತಿಯಿಂದ ಸಮಾಧಿ ಮಾಡಬೇಕು, ಚೆನ್ನಾಗಿ ಎಚ್ಚರ ನೋಡ್ಕೊಳ್ಬೇಕು. ಇವತ್ತು ಅನೇಕ ತಂದೆ ತಾಯಿ ಒಂದೊಂದು ಮಕ್ಕಳನ್ನ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ನೋಡ್ತಾರೆ. ಬೇರೆ ಅಣ್ಣ ತಮ್ಮಂದರಿಗೆ ಸಿಟ್ಟು ಬರ್ತದೆ. ಆದರೂ ನನ್ನ ಸಹೋದರರೇ, ತಂದೆ ತಾಯಿಗಳಿಗೆ ಶಿಕ್ಷೆ ಕೊಡೋಕ್ಕೆ ಹೋಗಬೇಡಿ. ಅವರವರು ಮಾಡಿದ್ದು ಅವರವರಿಗೆ. ನೀವು ಮಾತ್ರ ಚೆನ್ನಾಗಿ ಭಯ ಭಕ್ತಿಯಿಂದ ಚೆನ್ನಾಗಿ ನಡ್ಕೊಳ್ಳಿ. ಇದು ನನ್ನ ಅನುಭವಕ್ಕೂ ಕೂಡ ಬಂದಿದೆ. ನಾನು ಹಿಂದೆ ಈಗಲೇ ನಿಮಗೆ ಅದನ್ನು ಕೂಡ ಸ್ವಲ್ಪ ಸಾಕ್ಷಿಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆಗೂ ಕೂಡ ಕೊಡುವನಾಗಿದ್ದೇನೆ. ನಾಳೆಗೂ ಕೂಡ ಇದು ಮುಂದುವರಿಯುತ್ತದೆ. ಆದ್ದರಿಂದ ನನ್ನ ಸಹೋದರರೇ, ಬಹಳ ಎಚ್ಚರವಾಗಿರಬೇಕು. ನಾಳೆ ಇದೇ ಒಂದು ಸಂದೇಶ ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರರಿಗೆ, ಅದರಲ್ಲಿ ವಿಶೇಷವಾಗಿ ಸಹೋದರರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವ ನನ್ನ ಸಹೋದರರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ಅವರನ್ನು ಆಶೀರ್ವದಿಸಿರಿ. ಅವರು ತಂದೆ ತಾಯಿಯೊಂದಿಗೆ ಕ್ಷಮೆಯನ್ನು ಕೇಳುವಂತಾಗಲಿ. ಹಾಗೆ ನಿಮ್ಮ ಪವಿತ್ರಾತ್ಮರ ಮೂಲಕ ಅವರನ್ನು ನಡೆಸಿರಿ. ಅವರು ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಲಿ. ಅವರು ಇತರರಿಗೆ, ಅವರ ಸಹೋದರರಿಗೂ ಕೂಡ ಈ ಮಾತನ್ನು ತಿಳಿಸಿ ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದುವಂತಾಗಲಿ. ಅವರೆಲ್ಲರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನನ್ನನ್ನು ಯಾವ ರೀತಿ ನೀವು ಬದುಕಿಸಿದ್ದೀರೋ, ರಕ್ಷಿಸಿದ್ದೀರೋ, ಅದೇ ಪ್ರಕಾರ ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರನ್ನು ಕೂಡ ಕ್ಷಮಿಸಿರಿ, ಆಶೀರ್ವದಿಸಿರಿ. ಇತರರಿಗೂ ಸಾಕ್ಷಿ ನುಡಿಯುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ಅದರಲ್ಲಿ ವಿಶೇಷವಾಗಿ ನನ್ನ ಸಹೋದರರೇ, ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರ ಕರುಣೆ, ಪ್ರೀತಿ ಯಾವಾಗಲೂ ನಿಮ್ಮೊಂದಿಗೆ ಇರಲಿ. ಧನ್ಯವಾದಗಳು.